Nelamangala ಗಡಿಯಲ್ಲಿ ಪಾರ್ಟಿ ನಡೆಯುತ್ತಲೇ ಹರಿಯಿತು ನೆತ್ತರು. ಪಾರ್ಟಿ ನೆಪದಲ್ಲಿ ಕರೆಸಿ ರೌಡಿ ಶೀಟರ್ ಆಟೋ ನಾಗನ ಕೊಲೆ. ನಗರೂರಿನ ಬಾಲಾಜಿ ಫಾರ್ಮ್ ಹೌಸ್ನಲ್ಲಿ ನಡೆದ ಭೀಕರ ಕೃತ್ಯ. ಒಟ್ಟಿಗೆ ಕುಳಿತು ಪಾರ್ಟಿ ಮಾಡಿ ಕೊಚ್ಚಿ ಕೊಂದ ನಾಗನ ಸ್ನೇಹಿತರು. ಕುಡಿದ ಮತ್ತಿನಲ್ಲಿ ಇದ್ದ ನಾಗನ ಮೇಲೆ ಏಕಾಏಕಿ ಡ್ರ್ಯಾಗರ್ನಿಂದ ದಾಳಿ. ಹಣದ ವಿಚಾರಕ್ಕೆ ಹತ್ಯೆಯ ಸಂಚು, ಇಪ್ಪತ್ತೆರಡು ಲಕ್ಷ ಸಾಲವೇ ಕಾರಣ ಎಂಬ ಶಂಕೆ. ಅಂದರ್ ಬಾಹರ್ ಆಡಲು ಇಪ್ಪತ್ತೆರಡು ಲಕ್ಷ ಸಾಲ ಕೊಟ್ಟಿದ್ದ ಮೃತ ನಾಗ. ಕೊಟ್ಟ ಸಾಲದ ಹಣ ವಾಪಸ್ ಕೇಳಿದ್ದಕ್ಕೆ ಕೊಲೆಗೈದಿರುವ ಆರೋಪ. ಮಾತನಾಡೋಣ ಎಂದು ಕರೆಸಿ ಪಾರ್ಟಿ ಮಾಡಿ ಕೊಲೆ ಮಾಡಿರುವ ಆರೋಪಿಗಳು. ಎರಡು ಕೊಠಡಿಗಳನ್ನ ಬುಕ್ ಮಾಡಿ ಹತ್ಯೆಗೆ ಸಜ್ಜಾಗಿದ್ದ ಆರೋಪಿಗಳು. ನಾಗ ಎಣ್ಣೆ ಮತ್ತಿನಲ್ಲಿ ಇದ್ದದ್ದನ್ನ ಗಮನಿಸಿ ಕೊಚ್ಚಿ ಕೊಲೆಗೈದ ಆರೋಪಿಗಳು. ಲಗ್ಗೆರೆ, ಹುಲಿಯೂರು ದುರ್ಗ ವ್ಯಾಪ್ತಿಯಲ್ಲಿ ರೌಡಿ ಶೀಟರ್ ಆಗಿದ್ದ ಆಟೋ ನಾಗ. ಘಟನಾ ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ದೌಡು ಪರಿಶೀಲನೆ. ತಲೆ ಮರೆಸಿಕೊಂಡ ಆರೋಪಿಗಳಿಗಾಗಿ ತೀವ್ರ ಶೋಧ, ಸಿಸಿ ಕ್ಯಾಮೆರಾ ಪರಿಶೀಲನೆ.